Hallelujah. Praise the Lord. ದೇವರ ಪರಿಶುದ್ಧ ಸ್ತೋತ್ರ. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡೋದರಿಗೆ ಸ್ತೋತ್ರ. Praise the Lord. ಈ ಸಾಯಂಕಾಲದಲ್ಲಿ ಇಮ್ಮನ ಸಭೆ ಮೂಲಕ ನಿಮ್ಮಲ್ಲಿ ವಂದಿಸ್ತೇನೆ. ದೇವರು ಕೀರ್ತನೆಯಲ್ಲಿ ಮಾತಾಡಿದ ಅಷ್ಟು ಮಾತ್ರ ಅಲ್ಲ, ಆರಾಧನೆಯಲ್ಲಿ. Praise the Lord. ದೇವರು ಈ ವರ್ಷದ ಎಂಟು ತಿಂಗಳ ಕೆಳಗೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಒಂಬತ್ತನೇ ತಿಂಗಳಿಗೆ ದೇವರು ಕಾಲಿಟ್ಟಲೆ ಕೊಟ್ಟ ಮಾದರ ಕೃಪೆ. Praise the Lord.
Praise Lord.
ಇವತ್ತು ನಮ್ಮ ವಾಕ್ಯ ಸಂದೇಶ ಐಕ್ಯವಾಗಿರುವಾತನು. Hallelujah.
Hallelujah.
Praise the Lord. ತಂದೆ, ಮಗ, ಆತ್ಮನು ಯಾವ ರೀತಿ ಐಕ್ಯವಾಗಿದ್ದಾರೆ, ಅದೇ ರೀತಿ ದೇವರ ಮಕ್ಕಳಾದ ನಾವು ದೇವರ ಸ್ಪಷ್ಟವಾಗಿ ಯೇಸು ಸ್ವಾಮಿ ಹೇಳ್ತಾನೆ, ಇಲ್ಲಿ ಇಬ್ಬರು ಮೂವರು ನನ್ನ ಹೆಸರು ಕೂಡಿ ಬರ್ತಾರೆ, ಅವರ ಮಧ್ಯದಲ್ಲಿ ನಾನಿದ್ದೇನೆ. ಮತ್ತಾಯನ ಸುವಾರ್ತೆ ಹದಿನೆಂಟು ಇಪ್ಪತ್ತೊಂದು ಬದಲು.
ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರುತ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂದನು.
ಹ್ಮ್ ಹಾ Hallelujah.
Amen.
Praise the Lord.
Praise
ಇದು ಪ ಎಂತ ಹೇಳುವಾಗ ಎಲ್ಲ ಕ್ರೈಸ್ತರಿಗೆ ಇದು ಬಾಯ್ಪಾಠ ಆಗಿದೆ. ಅಂದ್ರೆ ಪಾಠ ಒಂದು ಪಾಪ ಆ ಎಲ್ಲಿ ಇಬ್ಬರು ಮೂರು ಸೇರಿಕೊಡ್ತಾ ಅಲ್ಲಿ ಮಧ್ಯದಲ್ಲಿ ಇದ್ದಾರೆ. Praise the Lord. ಇಬ್ಬರು ಮೂವರು ಕೂಡುವಲ್ಲಿ ಅವನು ಬರ್ಲಿಕ್ಕೆ ಕಾರಣ ಏನು? Praise the Lord. ಇದು ಬಹಳ ವಾದ ಪ್ರಾಮುಖ್ಯ. ಅಲ್ಲೆಲೂಯ್ಯ.
Hallelujah.
ಯೇಸು ಕ್ರಿಸ್ತನು ಹೇಳಿದೌದು, ಇಲ್ಲಿ ಇಬ್ಬರು ಮೂವರು ನನ್ನ ಹೆಸರಲ್ಲಿ ಕೂಡಿ ಬರ್ತಾರೆ, ಅವರ ಮಧ್ಯದಲ್ಲಿ ನಾನಿದ್ದೇನೆ. Hallelujah.
Hallelujah.
Praise the Lord.
Praise Lord.
ನನ್ನ ಪ್ರಿಯ ಸಹೋದರ ಸಹೋದರಿ, ಅವನು ಹೇಳಿಕೆ ಒಂದು ಕಾರಣ ಉಂಟು. Praise the Lord. ಇಬ್ಬರು ಮೂವರು ಅಂತ ಹೇಳುವಾಗ ಈ ಲೋಕದಲ್ಲಿ ಎಲ್ಲಾ ಕಡೆ ಗುಂಪಿನಲ್ಲಿ ಗೋವಿಂದ ಅಂತ ಹೇಳುವಾಗ ಎಲ್ಲರೂ ಒಂದಾಗ್ತಾರೆ. Praise the Lord. ಹಾಗೆ ಅಲ್ಲ, ಇಲ್ಲಿ ಇಬ್ಬರು ಮೂವರು ಅಂತ ಹೇಳುವಾಗ ನಾವು ಒಂದು ಹೆಸರಿನಲ್ಲಿ ಒಂದು ಆತ್ಮನಲ್ಲಿ ದೀಕ್ಷಾಸ್ನಾನ ಮಾಡಿಕೊಂಡಿದ್ದೀವಿ. Praise the Lord. ಇನ್ನೊಂದ್ಸತಿ ಹೇಳ್ತೇನೆ, ಮುಳುಗಿ ಎದ್ದು ಅಲ್ಲ, ಕೃಪೆ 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 ಅಂತ ಹೇಳಿ ನಾನಾ ಥರ ಬರ್ತದೆ, ಅದಲ್ಲ. ಸುಳ್ಳು ಬೋಧನೆ, ಸುಳ್ಳು ಆತ್ಮ, ಸುಳ್ಳು ಬೋಧಕರು, ಸುಳ್ಳು ಕ್ರೈಸ್ತರು, ಅದು ನನಗೆ ಅದಕ್ಕೆ ಬರೋದು. Praise the Lord. ಈ ಲೋಕ ಸಾಯಬೇಕು ನೀನು. Praise the Lord. ಈ ಲೋಕದ ಮಾಯೆಗೆ ನೀನು ಒಳಗಾಗಬಾರ್ದು. Praise the Lord. ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಹದಿಮೂರು ಹದಿನಾಲ್ಕು ಓದ್ಬೋದರು.
ಹಾಗೆಯೇ ಕ್ರಿಸ್ತನು ಯಹೂದ್ಯರ ಯಹೂದ್ಯರಾಗಲಿ ಗ್ರೀಕರಾಗಲಿ ದಾಸರಾಗಲಿ ಸ್ವತಂತ್ರರಾಗಲಿ ನಾವೆಲ್ಲರೂ ಒಂದೇ ದೇಹವಾಗುವುದಕ್ಕಾಗಿ ಒಂದೇ ಆತ್ಮನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡೆವು.
ಹಾ ಹಾ ಹ್ಮ್ ಹಾ ಹಾ ಹಾ
ಒಂದೇ ಆತ್ಮ ನಮ್ಮೆಲ್ಲರಿಗೂ ಪಾನವಾಗಿ ಕೊಡಲ್ಪಟ್ಟಿತು.
ಹಾ
ದೇಹವು ಒಂದೇ ಅಂಗವಲ್ಲ, ಅನೇಕ ಅಂಗಗಳುಳ್ಳದಾಗಿದೆ.
ಆ ಆ
ಕಾಲು ನಾನು ಕೈಯಲ್ಲದ ಕಾರಣ ದೇಹಕ್ಕೆ ಸೇರಿದಲ್ಲವೆಂದು ಹೇಳಿದರೂ ಅದು ದೇಹಕ್ಕೆ ಸೇರದೇ ಇರುವುದೋ?
ಆ ಆ ಎಸ್
ಕಿವಿ ನಾನು ಕಣ್ಣಲ್ಲದ ಕಾರಣ ನಾನು ದೇಹಕ್ಕೆ ಸೇರಿಲ್ಲವೆಂದು ಹೇಳಿದ್ದರೂ ಅದು ದೇಹಕ್ಕೆ ಸೇರದೇ ಇರುವುದೋ?
ಆ ಆ
ದೇಹವೆಲ್ಲ ಕಣ್ಣಾದರೆ ಕಿವಿಯೆಲ್ಲಿ, ಅದೆಲ್ಲ ಕಿವಿಯಾದರೆ ಮೂಗೆಲ್ಲಿ?
ಎಸ್ ಆ
ಆದರೆ ದೇವರು ಆ ಅಂಗಗಳಲ್ಲಿ ಪ್ರತಿಯೊಂದನ್ನು ತನಗೆ ಸರಿಯಾಗಿ ತೋಚಿದ ಪ್ರಕಾರ ದೇಹದೊಳಗೆ ಇಟ್ಟಿದ್ದಾನೆ.
ಸಾಕು. Praise the Lord.
Amen.
Hallelujah. ನಾನು ಕಪ್ಪಿನವ, ನಾನು ಬಿಳಿಯವ, ನಾನು ಆ ಜಾತಿ ಈ ಜಾತಿ, ನನಗೆ ಆ ಭಾಷೆ ಈ ಭಾಷೆ, ನಾನು ಆ ಊರು ಈ ಊರು, ನಾನು ಆ ರಾಜ್ಯ ಈ ರಾಜ್ಯ, ಅದು ಯೇಸು ಕ್ರಿಸ್ತನಿಗಿಲ್ಲ. Praise the Lord.
Amen. Hallelujah.
Hallelujah.
Amen.
ಯೇಸು ಕ್ರಿಸ್ತನೊಬ್ಬನೇ, ಅವನೊಂದೇ ಶರೀರಕ್ಕೆ ನೀನು ಬಾಧ್ಯಸ್ಥನಾಗುವಾಗ ಅಲ್ಲಿ ಯೇಸು ಕ್ರಿಸ್ತನ ಮಧ್ಯೆ ಬರ್ತಾನೆ. Hallelujah.
Hallelujah.
Praise the Lord.
Praise the Lord.
ಐಕ್ಯವಾಗಿರು ಅಂತ ಹೇಳುವಾಗ ನೀನು ಅವನೊಂದಿಗೆ ಏನಾಗಬೇಕು? ಅವನೊಂದಿಗೆ ನೀನು ಐಕ್ಯವಾಗಿರ್ಬೇಕು. Praise the Lord.
Praise the Lord.
Hallelujah. ಮತ್ತೆ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತನು ಹೇಳಿದು, ಇಲ್ಲಿ ಇಬ್ಬರು ಮೂವರು ಕೂಡಿ ಬರ್ತಾರೆ, ಅವರ ಮಧ್ಯದಲ್ಲಿ ಇದ್ದೇನೆ. Praise the Lord. ಅಪೊಸ್ತಲ ಪೌಲು ಹೇಳ್ತಾನೆ, ಈ ಇಬ್ಬರು ಮೂವರು ಬರ್ಲಿಕ್ಕೆ ಇಬ್ಬರು ಮೂವರು ಒಟ್ಟಿಗೆ ಅವ್ರು ಬರ್ಲಿಕ್ಕೆ ಕಾರಣ, ನಾನು ಗ್ರೀಸ್ತನು, ನಾನು ಗ್ರೀಕ್ ಅಂದ್ರೆ ನಾನು ಉಡುಪಿಯವ, ನಾನು ಫ್ರಾನ್ಸ್ನವ, ನಾನು ಅಮೆರಿಕದವ, ನಾನು ಜಪಾನ್ನವ, ನಾನು ಎಂತ ಹೇಳ್ತಾರೆ ಬಿಟ್ಟಂತ ಯೇಸು ಕ್ರಿಸ್ತನಿಗೆ ಬೇಡ. Praise the Lord. ಯಾವ ಹೇಳುವಾಗೆ ಜ ಯೇಸುಗೆ ಜಾತಿ ಇಲ್ಲ, ವರ್ಣ ಇಲ್ಲ, ಭಾಷೆ ಇಲ್ಲ. ಅಲ್ಲೆಲೂಯ್ಯ. ಅವನ ಆ ಆತ್ಮನೊಳಗೆ ನೀನು ಸೇರಿದೀಯಾ? ಅದಕ್ಕೆ ನಾನು ಈಗ ಆತ್ಮನ ಬಗ್ಗೆ ನಾನು ವಾಕ್ಯ ಹೇಳುವುದಿಲ್ಲ. ಬಹಳ ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು ಆತ್ಮ ಉಂಟಂತೆ. Praise the Lord. ನನ್ನ ಅದಕ್ಕೆ ಹೋಗುದಿಲ್ಲ, ಅದು ಸಮಯ ಮತ್ತೆ ಹೇಳು. Praise the Lord. Hallelujah. ಆದರೆ ಯೇಸು ಕ್ರಿಸ್ತನ ಆತ್ಮ ಅದು ಒಂದೇ ಆತ್ಮ. Praise the Lord. ಒಂದಾದರೆ ಒಂದೇ, ಎರಡಾದರೆ ಎರಡೇ, ನಾಲ್ಕಾದರೆ ನಾಲ್ಕೇ. Praise the Lord. Hallelujah.
Hallelujah.
ಅವನು ಗಲಿಬಿಲಿ ಹುಟ್ಟಿಸುವ ಆತ್ಮ ಅಲ್ಲ. Praise the Lord.
Amen.
ನಿನ್ನನ್ನು ಪಾಪಕ್ಕೆ ಪ್ರೇರಿಸುವ ಆತ್ಮ ಅಲ್ಲ. Praise the Lord. ನಿನ್ನನ್ನು ನಿನ್ನ ಶರೀರದ ಬಲಹೀನತೆಯಲ್ಲಿ ಕೋಪ, ಗರ್ವ, ಹಠ, ಅಹಂಕಾರ, ಮದಮಸ ಬರ್ಬೋದು. ಅದನ್ನು ಮನಕೋಲ ದೇವರಿಗೆ ಸ್ತೋತ್ರ ಹೇಳುವಾಗ ಅದನ್ನು ತೆಗೆದು ದೀನತೆ ಕೊಡುವ ಆತ್ಮ. Hallelujah.
Hallelujah.
Praise the Lord.
Praise the Lord.
ಬಲಹೀನತೆ ವಾಕ್ಯಗಳು ನನಗುಂಟು, ಕೇವಲ ನಿಮಗುಂಟು. Praise the Lord.
Amen.
ವಾಕ್ಯಗಳು ನಾನು ಪರಿಶುದ್ಧನಲ್ಲ, ಕೇವಲ ನೀವು ಪರಿಶುದ್ಧ. Praise the Lord.
Hallelujah.
ಪರಿಶುದ್ಧನವನೊಬ್ಬನೇ, ಅವನಿಂದ ನೀನು ಪರಿಶುದ್ಧ. Praise the Lord.
Praise the Lord.
Hallelujah. ಅವನ ಜ್ಞಾನ, ಅದರಿಂದಾಗಿ ಅವನಾಗಿ ಜ್ಞಾನ ಕೊಟ್ಟು, ನಾನು ಜ್ಞಾನಿ ಅಲ್ಲ. Praise the Lord. Hallelujah. ಅದರಿಂದಾಗಿ ಅಪೊಸ್ತಲ ಪೌಲ ಹೇಳ್ತಾನೆ, ಈ ಕಿವಿ ಈ ಶರೀರ ನಿನ್ನೊಪ್ತೀಯ ಇಲ್ಲ. Praise the Lord. ಅದೇ ರೀತಿ ಯೇಸುವಿನ ಅಂಗ ಅಂತ ಹೇಳುವಾಗ ಅಲ್ಲಿ ಎ ಟು ಝೆಡ್ ಒಂದೇ ಇರಬೇಕು. Hallelujah. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಪೊಸಿಷನ್ ನಮಗೆ ಈ ಲೋಕದಲ್ಲಿ ಸಿಕ್ಕಬಾರ್ದು. ಪೊಸಿಷನ್ ಪರಲೋಕದ ಸಿಂಹಾಸನದಲ್ಲಿರುವವನು ನನ್ನ ಮತ್ತು ಕರೆದುಕೊಡ್ಬೇಕು. Hallelujah.
Hallelujah.
Praise the Lord. Hallelujah.
Praise the Lord.
ಯಾಕೆ ಅವನು ಇಬ್ಬರು ಮೂವರು ಒಟ್ಟಾಗುವಾಗ ಅವರ ಮಧ್ಯೆ ಬರ್ತಾನೆ ಅಂತ ಹೇಳುವಾಗ ನಾವು ಅವನ ಹೆಸರಲ್ಲಿ ದೀಕ್ಷಾಸ್ನಾನ ಮಾಡಿದ್ದೇವೆ. ಇನ್ನೊಂದ್ಸಲ ಹೇಳ್ತೇನೆ, ಮುಳುಗಿ ಹೇಳುವುದಲ್ಲ, ಮುಳುಗಿಗೆ ಬನ್ನಿ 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 ಬನ್ನಿ, ಹಲ್ಲೆಲೂಯಾ, ಅದಲ್ಲ, ನನ್ನ ಸತ್ತಾಯಿತು. Praise the Lord, hallelujah. ಇವತ್ತಿನಿಂದ ನಾನು ಈ ಲೋಕಕ್ಕಲ್ಲ, ಇವತ್ತೇ ನಾನು ಜೀವಿಸುವುದು ಯೇಸುಗೋಸ್ಕರ ನಾನು ಆರಾಧನೆ ಮಾಡಿದಾಗೆ. Praise the Lord. ಈ ಲೋಕದಲ್ಲಿ ನನಗೋಸ್ಕರ ಜೀವನ ಜೀವಿಸುವನು ಅವನು. Praise the Lord. ಅದರಿಂದ ನಾನು ಅವನಿಗೋಸ್ಕರ ಜೀವಿಸ್ತೇನೆ. Praise the Lord. ಅದಕ್ಕಾಗಿ ಅವನು ಹೇಳ್ತಾನೆ, ಈ ಲೋಕಕ್ಕೆ ನೀನು ಹೆಚ್ಚಾಡಬೇಡ, ನಿನ್ನ ಒಳಗೆ ನಾನು ತಿರುಗ್ತೀನಿ. Praise the Lord, hallelujah.
Amen.
ನಾ ನೀನು ಎಲ್ಲಿ ವಾಸಿಸಬೇಕು? ಹೊರಗೆ. ನಮ್ಮ ಮೊನ್ನೆ ಕಡೆ ಪ್ರೇಯರ್ ಮಾಡಿ ಹೇಳಿದೆ, ದೇವರಿಗೆ ನೀನು ಸ್ತೋತ್ರ ಹೇಳು ಅಷ್ಟೇ. Praise the Lord, hallelujah.
Amen.
ಸ್ತೋತ್ರ ಹೇಳುವಾಗ ನಾನು ಮೊನ್ನೆ ಒಬ್ಬರಿಗೆ ಹೇಳಿದೆ, ಎಲ್ಲರೂ ಮಣಕೊಳ್ಳಿ, ನೀನು ಮಣಕೊಳ್ಳೋರು ಬೇಡ ಅಂತ ಹೇಳಿದೆ. ನಾನು ಇಪ್ಪತ್ತೆರಡರಲ್ಲಿ ಹೊರಗೆ ಹೋಗಿ ಅಂತ ಹೇಳಿ. Praise the Lord. ಕಾ ಹೂ ಅದೆಲ್ಲ ಅನ್ಯ ಭಾಷೆಯಲ್ಲಿ ಕೂಡ ದೇವರಪ್ಪ. Praise the Lord. ದುಷ್ಟಾತ್ಮ ಅಂದೆ. Praise the Lord, hallelujah. ಆಗ ಮೊನ್ನೆ ಒಂದು ಸಿಸ್ಟರ್ಗೆ ಹೇಳಿದೆ, ಇನ್ನು ನಿಮ್ಮ ಮನೆ ಕ್ಲೋಸ್ ಮಾಡ್ತೇನೆ ಅಂತ ಹೇಳ್ತೀನಿ. ಅದೆಲ್ಲಿಯಪ್ಪ ಶಾಲೆ ಅಂತ ಕಾಣುತ್ತೆ. Praise the Lord. ಇನ್ನು ನಿಮ್ಮ ಮನಸ್ಸು ಬರುದಿಲ್ಲ ಅಂತ. Praise the Lord. ಯಾ ದೇವ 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 ದೇವರ ವಾಕ್ಯ ಹೇಳ್ತಿದೆ, ಆ ದೇವರ ಆತ್ಮನ ಕೆಲಸದಲ್ಲಿ ಹೋಗ್ಲಿ ಬೇಡ ಅಂತ ಹೇಳ್ತಾರೆ. Praise the Lord, hallelujah.
Hallelujah.
ನಾವೊಂದು ಮೊನ್ನೆ ಕ್ಯಾಂಪ್ ಮೀಟಿಂಗ್ ಒಂದು ನಾವು ಐವತ್ತು ಜನ ಇದ್ದೆವು. ಒಂದು ಒಂದು ಇಬ್ಬರು, ಒಂದು ಸಿಸ್ಟರ್ ಮತ್ತೆ ಇಬ್ಬರು, ಒಂದು ಎರಡು ಫ್ಯಾಮಿಲಿ, ಒಂದು ಸುವಾರ್ತೆ ಕೂಡ ಇಟ್ಟಾಗ ಅದ್ರಲ್ಲಿ ಎಲ್ಲರೂ ನೀನು ಸಪೋರ್ಟ್ ಮಾಡ್ಕೊಳ್ಳಿ, ನಿನಗೆ ಹೃದಯದಲ್ಲಿ ಬಂತ ಮಾಡ್ಕೊಳ್ಳು. Praise the Lord. ನಂಗೆ ಒಂದು ನಾಲ್ಕು ಅನ್ಯ ಭಾಷೆ ಗೊತ್ತು. ಹಲ್ಲೆಲೂಯಾ. ಒಳಗಿಂದ ನಿನ್ನ ದೇವರನ್ನು ಕರಿ. Praise the Lord, hallelujah. ಒಳಗಿಂದ ದೇವರಿಗೆ ಸ್ತುತಿ ಸ್ತೋತ್ರ ಹೇಳು. Praise the Lord. ಹಾಗಾದ್ರೆ ಅಭಿಷೇಕದ ಮೇಲೆ ಸುರಿಸ್ತಾನೆ. ಹಲ್ಲೆಲೂಯಾ. ಅಭಿಷೇಕದ ಬಗ್ಗೆ ನನಗೆ ಹೇಳುದಿಲ್ಲ, ಇವತ್ತು ಹೇಳು. Praise the Lord, hallelujah.
Amen.
ನಿನ್ನಲ್ಲಿ ಅವನು ವಾಸ ಆಗ್ಬೇಕು. Praise the Lord. ಈಗ ಎಲ್ಲ ಹೇಳ್ತಾರೆ, ಪರಲೋಕನ ತಂದೆ ನಮಗೆ ಸ್ತೋತ್ರ, ಇದನ್ನು ವಾಗ್ದಾನ ಮಾಡಿಲ್ಲ, ಇಬ್ಬರು ಮೂವರು ನಿನ್ನ ಹೆಸರಲ್ಲಿ ನಿಲ್ಕೊಳ್ಳುವ. Praise the Lord. ಎಲ್ಲರೂ ಅವರವ್ರ ದೇವರಲ್ಲಿ ಪ್ರೇಯರ್ ಮಾಡ್ತಾರೆ, ಯಾರು ಮಾಡೋದಿಲ್ಲ. Praise the Lord, hallelujah. ನೀನು ಸಪ್ರೇಷನ್ ಆಗಿದ್ದೀಯಾ? Praise the Lord. ನಿನ್ನೊಳಗೆ ಪವಿತ್ರ ಜೀವಿತ ಉಂಟಾ? Praise the Lord. ಶುದ್ಧ ಹೃದಯ ನಿಮ್ಮಲ್ಲಿ ಉಂಟಾ? Praise the Lord. ಅಷ್ಟು ಮಾತ್ರ ಅಲ್ಲ, ದೇವರ ಸಾನ್ನಿಧ್ಯ. Praise the Lord. ಇವತ್ತು ನಾವು ಆರಾಧನೆ ನಡೆದಾಗೆ ಆತ್ಮ ಸ್ವರೂಪ ಅಂತ. Praise the Lord. ಅದು ಕೆಲವರು ಹೇಳ್ತಾರೆ, ಅದು ಹಳೆ ಈ ಕೃಪೆಯವರಿಗೆ ಒಂದು ಒಂದು ಉಂಟು. ಕೆಲವರು ರಾಗ ಆಡ್ಬೇಡಿ. Praise the Lord, hallelujah. ಕೃಪೆ ಸಂಗತಿ ಅವ್ರು ಹೇಳ್ತಾರೆ, ಈ ರಾಗ ಆಡ್ಬೇಡಿ, ಇದು Praise the Lord. ಅರೆ, ಯೇಸು ಕ್ರಿಸ್ತನೇ ಹಳೆದಾಗಿಲ್ಲ, ನೀನು ಯಾವ್ದು ಹಳೆ? Praise the Lord, hallelujah, hallelujah. ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರು ಬಹಳ ಬಹಳ ಹತ್ರ ಉಂಟು. Praise the Lord. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ ಅವರ ವಾಕ್ಯದಲ್ಲಿ, ಮನುಷ್ಯರ ಕೈಗೆ ಸಿಕ್ಕುದು ಬಾರಿ ಅಂತ. Praise the Lord. ದೇವರ ಕೈಗೆ ಸಿಕ್ಕಿಕೊಳ್ಳೋದು ಅಂಥವ್ರು ಯಾವ ಸಹ ಗಲಿಬಿಲಿ. Praise the Lord. ನಮಗೆ ಗಲಿಬಿಲಿಲ್ಲ. Hallelujah, Praise the Lord. ನಮ್ಮಲ್ಲಿ ಯಾವಾಗಲೂ ಸಂತೋಷ. ಯಾರು ಕೊಡೋ ಸಂತೋಷ? ಯೇಸು ಕ್ರಿಸ್ತರು ಕೊಡೋ ಸಂತೋಷ. ನಮ್ಮಲ್ಲಿ ಯಾವಾಗಲೂ ನೆಮ್ಮದಿ. ಯಾರು ಕೊಡೋ ನೆಮ್ಮದಿ? ನಮ್ಮ ಕಂಪನಿ ಅಲ್ಲ, ನಮ್ಮ ಕುಟುಂಬ ಅಲ್ಲ, ನಮ್ಮ ಮನೆ ಅಲ್ಲ, ನಮ್ಮ ಜಾಗ ಅಲ್ಲ, ಸಿಂಹಾಸನದಲ್ಲಿರುವಂತ ಆ ಪರ್ವತವಾಗಿರುವಂತ ಯೇಸು ಕ್ರಿಸ್ತನು. Praise the Lord, hallelujah.
Amen. Hallelujah.
Praise the Lord. ಒಂದೇ ಒಂದು ಸಿಂಹಾಸನ. Praise the Lord. ಸರ್ವ ಅಧಿಪತಿಯಾದ, ಸರ್ವ ಲೋಕದ ಒಡೆಯನಾದ ಒಂದೇ ಒಂದು ಸಿಂಹಾಸನ. ಸರ್ವ ಸೃಷ್ಟಿಯು ಆತನನ್ನು ಸ್ತುತಿಸುತ್ತವೆ, ಅದರೊಳಗೆ ನೀನು ಕೂಡ. Praise the Lord. Hallelujah. Praise the Lord. ಹಾಗೆ ನಾನು ಯಾವ ಹೇಳ್ತೇನೆ, ಕೀರ್ತನೆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಯಾಕೆ ಗೊತ್ತಾಗ್ತದೆ? Praise the Lord. ಇಪ್ಪತ್ತೆರಡನೇ ಕೀರ್ತನೆ ಅವನು ಅನುಭವಿಸಿದ ಕಷ್ಟ. ಇಪ್ಪತ್ಮೂರನೇ ಕೀರ್ತನೆ ನಿನ್ನನ್ನು ಮತ್ತು ನಾನು ಇವ ಈಗ ನಡೆಸುವಂತ ಕೀರ್ತನೆ. Praise the Lord. ಇಪ್ಪತ್ನಾಲ್ಕನೇ ಕೀರ್ತನೆ ಅವನ ಮೈಮೇಗೆ ಬರುವ ಕೀರ್ತನೆ. Praise the Lord. Hallelujah. Praise the Lord. ಸಿಂಹಾಸನದಲ್ಲಿರುವವನು ನಿನ್ನ ಆಶೀರ್ವಾದ. ಆ ಸಿಂಹಾಸನದಲ್ಲಿರುವವನು ಆ ಸಿಂಹಾಸನದ ಮಕ್ಕಳೊಂದಿಗೆ ಅಥವಾ ಆ ಸಿಂಹಾಸನದ ಮದನಗಿತ್ತಿಯೊಂದಿಗೆ ಅಥವಾ ಅವರ ಹೆಂಡತಿಯವರೊಂದಿಗೆ. Praise the Lord. ಎಲ್ಲಿ ಇಬ್ಬರು ಮೂವರು ಕೂಡಿ ಬರ್ತದೆ ಇರುವಾಗ ಕಾಲಿ ಈಸಿಯಾಗಿ ತಗೊಳ್ಬೇಡಿ. Praise the Lord. ಎರಡನೇ ಕೊರಿಂಥ ಆರನೇ ಅಧ್ಯಾಯ ಹದಿನಾರು ಓದಿ ನೋಡಿ. ಎರಡನೇ ಕೊರಿಂಥ ಎರಡನೇ ಕೊರಿಂಥ ಆರನೇ ಅಧ್ಯಾಯ ಹದಿನಾರನೇ ವಾಕ್ಯ.
ದೇವರ ಮಂದಿರಕ್ಕೂ ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆಯೇನು? ನಾವು ಜೀವಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ.
ಹಾ
ಇದರ ಸಂಬಂಧವಾಗಿ ದೇವರು, ನಾವು ಅವರಲ್ಲಿ ವಾಸಿಸುತ್ತಿರುವ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು ಎಂದು ಹೇಳಿದ್ದಾನೆ.
ಹಾ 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 ಹ್ಮ್ ಹ್ಮ್
ಆದುದರಿಂದ ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ.
ಹಾ ಹಾ
ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ.
ಹಾ ಹಾ ಅಲ್ಲಿ ನಾನು ಒಂದೇ ವಾಕ್ಯ ತೆಗೆದಂಗೆಲ್ಲ ಬೇಡ. ಅನ್ಯ ಜನರಂತ ಹೇಳುವಾಗ ಸುವಾರ್ತೆ ಅರಿಯದವರಲ್ಲ, ಸುವಾರ್ತೆನ ಅರ್ದು ಕಲ್ತು ತಾನೇ ಓವರ್ಸ್ಮಾರ್ಟ್ ಅಂತ ಹೇಳ್ತಾರೆ ಅದಕ್ಕೆ. Praise the Lord. Hallelujah. ಅನ್ಯ ಜನ ಅಂತ ಹೇಳುವಾಗ ಪಾಪ ಅವನು ಯಾರ ಸುವಾರ್ತೆ ಕೇಳದವನಿಗೆ ಅದೇ ಹೇಳಿ. Praise the Lord. ಅವನಿಗೆ ಗೊತ್ತಿಲ್ಲ. Praise the Lord. ಸುವಾರ್ತೆ ಕೇಳಿ ಪುನಃ ಕೆಸರಲ್ಲಿ ಹೋಗ್ತಾರಲ್ಲ, ಅಂತ ಸಾಹಸ ಮಾಡಬೇಡಿ. Hallelujah. Praise the Lord. ನಾನಾದ್ರೂ ಸರಿ, ನನ್ನ ಅಪ್ಪನಾದ್ರೂ ಸರಿ. Praise the Lord. Hallelujah. ಹಾಗೆ ನಾನು ಮೊನ್ನೆ ಒಬ್ಬರಿಗೆ ಹೇಳಿದೆ, ಆ ಇವರು ಸರಿ ನಂಗೆ ಗೊತ್ತಿಲ್ಲ ಮಾರ, ನಾನು ಕಟ್ಟೆ ಮಾಡ್ಬೇಕು. Praise the Lord. ದೇವರಾತ್ಮ ಅಂತ ವಾಕ್ಯವನ್ನು ಕೇಳಿ ಬಿಡುವುದಿಲ್ಲ. Praise the Lord. ಅವನು ಜೀವ ಸ್ವರೂಪನು, ಅವನಿಗೆ ಜೀವ ಉಂಟು, ಆ ಜೀವನದಲ್ಲಿ ಬಂದು. Praise the Lord. Hallelujah. ಅನ್ಯ ಜನ ಅಂತ ಹೇಳುವಾಗ ಹೀಗೆ ಹೇಳ್ತಾರೆ, ಅವರ ಅನ್ಯ, ಯಾರು ಅನ್ಯರು? ನೀನು ಅನ್ಯ. Praise the Lord. ಅನ್ಯ ಜನ ಅಂತ ಹೇಳುವಾಗ ವಾಕ್ಯಕ್ಕೆ ವಿಧೇಯರಾಗದವರು. Praise the Lord. ಕೃಪೆ ಕೃಪೆಯಲ್ಲಿ ಮೋಸ ಮಾಡುವವರು, ಆಶಿ ಬನ್ನಿ ಆಶೀರ್ವಾದ ಆಶೀರ್ವಾದ ಅಂತ ಹೇಳಿ ಸುಳ್ಳು ಹೇಳುವ ಸುಳ್ಳು ಆತ್ಮದವರು. Praise the Lord.
ಅನ್ಯ ಜನ ಅಂತ ಹೇಳುವಾಗ ಬೇರೆ ಯಾವ ಜಾತಿ ಜನ ಅಂತ ನಿನಗೆ ಹೇಳುವ ರೈಟ್ಸ್ ಇಲ್ಲ. Praise the lord. ನೀನೇ ಕಳ್ಳ. Praise the lord. ನಾನಾದ್ರೂ ಕೂಡ ನಾನೇ ಕಳ್ಳ. Praise the lord. ವಾಕ್ಯವನ್ನು ಮಾರುವ, ಪ್ರೇಸ್ the lord. ವಾಕ್ಯವನ್ನು ಬಿಸ್ನೆಸ್ ಮಾಡುವ, ವಾಕ್ಯದೊಂದಿಗೆ ಮದ್ಯಪಾನ ಸೇರಿಸುವ ಅವನೇ ಅಷ್ಟೇ ಹೇಳಿದವನು. Praise the lord. Hallelujah. ನೀನು ದೇವರಿಗೆ ಜೀವಿಸ್ತೀಯಾ, ದೇವರಿಗೆ ಬರ. Praise the lord. ಅಪೋಸ್ತಲರು ಈ ಕುತ್ತಿಗೆ ಕೊಟ್ಟರು. Praise the lord. Hallelujah. ನಾನು ಈ ಶ್ವಾಸ ಹೋಗುದಿಲ್ಲ. ಇನ್ನು ಹೇಳ್ತಾರೆ, ಏನ್ ಹೇಳ್ತಾರೆ? ಅದು ಓದಿ ಬರ್ತಾರೆ, ಈಗ ಓದೇನು ಅನ್ಯ ಜನರು ಮತ್ತೆ ಯಾವ್ದನ್ನ ಯಾವ್ದಾದ್ರು ವಿಚಾರ ಬಿಡಬಾರ್ದಂತೆ.
ಅ- ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಅಂತ.
ಆ ಆ ಆಶುಭ ಸಾಕು ಸಾಕು ಸಾಕು. ಅಶುದ್ಧ ಅಂದ್ರೆ ಏನು? ಏನು ಕೆಲವರು ಹೇಳ್ತಾರೆ, ಅವರು ಯೇಸು ಕ್ರಿಸ್ತವರಲ್ಲ, ಅವರ ಅದರಲ್ಲ. ಅಶುದ್ಧ ಅಂತ ಹೇಳುವಾಗ ನನ್ನ ಜೀವಿತ ಲೋಕದ ಪೇಷನ್ಗೆ. Praise the lord. ಈ ಲೋಕ ಮಾಯಲೋಕ, ಈ ಲೋಕ ನವೀನ ಲೋಕ, ಈ ಲೋಕ ಇಚ್ಛಾಗ. Praise the lord. ನಿನ್ನಲ್ಲಿ ಹದಿನೈದು ಸಾವಿರ ಸಂಬಳ ಉಂಟಿದ್ರೆ ಅದು ನೀನು ಪಿಶಾಚಿ ಆತ್ಮ. Praise the lord. ಹದಿನೈದು ಕೋಟಿ ಅವನು ಕೊಡ್ಲಿಕ್ಕೆ ಶಕ್ತಿ. Praise the Lord. Hallelujah. ಭೂಮಿ ಸಮಸ್ತವನು. Praise the lord. ನಿಮ್ಗೆ ಇಪ್ಪತ್ತೈದು ಲಕ್ಷ ಸಂಬಳ ಸಿಕ್ಕಿತ್ತು, ನಾಲ್ಕು ಕೋಟಿ, ಅದು ಯೇಸು ಕ್ರಿಸ್ತನು. Praise the lord. ದೇವರು ಕೊಡ್ತಾನೆ ನಿಂಗೆ ಐದು ಗಾಡಿ. Praise the lord. ದೇವರು ಹತ್ತು ಮನೆ ಕೊಡ್ತಾರೆ. Praise the lord. ನಿನ್ನ ಸಂತೋಷ ಯೇಸಲ್ಲಿ ಪಡು. Hallelujah. Praise the lord. ದೇವರು ನಿಂಗೆ ಪ್ರಮೋಷನ್ ಕೊಟ್ಟೇ ಕೊಡ್ತಾನೆ. ಯಾಕೆ ಅಂದರೆ ಮಾತ್ರ ದೇವರು ಕೊಡ್ದ ನಿಂಗೆ ಕೊಡ್ತಾರೆ. Praise the lord. ಆದರೆ ಆ ಪ್ರಮೋಷನ್ನೇನು ಆಶೀರ್ವಾದ ಬೇಡ. Praise the lord. ನನಗೆ ಆಶೀರ್ವಾದ ಯೇಸು ಕ್ರಿಸ್ತನು. Praise the lord. ಯಾಕಂದ್ರೆ ದೇವರ ವಾಕ್ಯ ಹೇಳುವುದು, ನಾನೀಗ ಹೇಳಿದ್ರೆ ಇಪ್ಪತ್ನಾಲ್ಕರ ವಾಕ್ಯದಲ್ಲಿ ಭೂಮಿ ಸಮಸ್ತವನೊಂದೇ. Praise the lord. ಇವತ್ತು ಬರೋದರ ಕೀರ್ತನೆ ಹೇಳಿದಾಗೆ ಹಸಿರ ಹಸಿರಾಗಿ ಕಾಣೋದೆಲ್ಲ ಹಸಿರ. Praise the lord. Hallelujah. ದೇವರು ನಿಜವಾಗಿ ಆಶೀರ್ವದಿಸ್ತಾನೆ. Praise the lord. ದೇವರನ್ನು ಸಾಲಗಾರರಿಗೆ ಇಡುವುದೇ ಇಲ್ಲ. Praise the lord. Hallelujah. ಅದು ನೀನೇನ್ ಮಾಡಬೇಕು? ದೇವರ ವಾಕ್ಯವನ್ನು ಆಗಲಿ ಧ್ಯಾನಿಸಬೇಕು. Praise the lord. ದೇವರೊಂದಿಗೆ ಸಮಯ ಕಳೆಯಬೇಕು. Hallelujah. Praise the lord. ದೇವರನ್ನೇ ಹೊಗಳಬೇಕು. Praise the lord. ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು. Praise the lord. Hallelujah. ದೇವರು ನಿಂಗೆ ಒಂದು ಮೂರು ವಾರ ಕೊಟ್ಟರೆ ಸ್ತೋತ್ರ ಹೇಳುವ. Praise the lord. ದೇವರಿಗೆ ಸ್ತೋತ್ರ. ಆ ಆ ಗಾಡಿಯ ಬಗ್ಗೆ ನಾನು ಹೇಳುದಿಲ್ಲ. Praise the lord. ನಾನು ಯಾರ ಬಗ್ಗೆ ಹೇಳ್ಬೇಕು? ಯೇಸುವಿನ ಬಗ್ಗೆ ಹೇಳ್ಬೇಕು. Praise the Lord. Hallelujah. Praise the Lord.
Praise the Lord. Hallelujah.
ಮೊನ್ನೆ ನನ್ನ ಒಬ್ಬರು ನಂಗೆ ಹೇಳಿದ್ರು, ನೀವು ಹೋಗುವ ಸಭೆಯಲ್ಲೆಲ್ಲ ಬಿಳಿ ಉಡುದು. ಹೌದು, ನಾವು ಬಿಳಿ ಉಡುದು. Praise the lord. ನಾನಾಗ ಅವ್ರಿಗೆ ಹೇಳಿದೆ, ಬ್ರದರ್, ಕನ್ಸ್ಟ್ರಕ್ಷನ್ ಕಂಪನಿ ಕೆಲಸ ಮಾಡುವವರ ಬಟ್ಟೆ ಹರಿತದೆ ಹರಿತ ಹರಿತದೆ. ಅವರಿಗೆ ಅವ್ರು ನಮ್ಮ ಕೆಲವು ಟಿ ಶರ್ಟ್ ನೋಡುವಾಗ ಆಸೆ ಪಡ್ತಾರೆ. Praise the lord. Hallelujah. ಬಿಳಿ ಆದ್ರೆ ಎಲ್ಲರೂ ಬಿಳಿಯೇ. Praise the lord. ನೀವು ಬಿಳಿ ಹಾಕಿ ಅಂತ ನಾವು ಅವ್ರಿಗೆ ಹೇಳುವುದಿಲ್ಲ, ಆದರೂ ಸಮವಸ್ತ್ರ ಅಷ್ಟೇ. Praise the lord. ಅವನು ಬಿಳಿ ಹಾಕಿದಿರೋದು ಅದಕ್ಕೆ ಇದು ಮಾಡಿ. ಬಿಳಿಯನ್ನು ದೇವರು ಬಿಳಿ ಕೆಂಪು ನೋಡೋಲ್ಲ, ದೇವರು ನೋಡುದು ಇದರ ಒಳಗೆ ನಿನಗಿದೆ. Hallelujah. Praise the Lord. Hallelujah.
ಒಂದು ಡ್ರೆಸ್ ಬಿಳಿ ಡ್ರೆಸ್ ಆದ್ರೂ ದೊಡ್ಡ ಜನ ಆಗಿಲ್ಲ. Praise the Lord. ನಾವು ಬಿಳಿ ಡ್ರೆಸ್ ಹಾಕು ಅಂತ ಹೇಳುವಾಗ ಬೇರೆ ಏನಿಲ್ಲ. ಕೆಲವರಲ್ಲಿ ಪಾಪ ಒಂದು ಒಂದು ಹೊತ್ತಿಗೆ ಊಟಕ್ಕಿಲ್ಲ. Praise the Lord. ಕೆಲವು ಕಡೆ ಸುವಾರ್ತೆ ಹೋಗುವಾಗ ಒಬ್ಬೊಬ್ಬ ಮಕ್ಕಳಿಗೆ ಐದು ತಿಂಗಳು ಸಂಬಳ ಸಿಗುದಿಲ್ಲ. Praise the Lord. ಹಾಗಾದ್ರೆ ಏನು, ಆ ಬಾಬಾ ಆ ಅವನ ಹೆಸರುಗಳನ್ನ ಯೇಸು ಕ್ರಿಸ್ತ ನಂಬಿದ್ದಾನೆ, ಅವನಲ್ಲಿ ದೊಡ್ಡ ಅಂತ. Praise the Lord.
Praise the Lord.
ಆ ಯೇಸು ಕ್ರಿಸ್ತ ನಂಬಿದವನು ತಪ್ಪ? ಎಷ್ಟೋ ಪಂಜಾಬಿ ಸಹೋದರಗಳು, ಬಿಹಾರಿಗಳು, ಎಷ್ಟು ಯು ಪಿ ನಾವು ಸುವಾರ್ತೆ ಸೇರುವಾಗ ಅವರ ಒಂದು ಒಂದು ಊಟಕ್ಕೆ ಇರುವುದಿಲ್ಲ. Praise the Lord. Hallelujah. ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನು ನಿನ್ನ ಕರೆದ ಯಾಕೆ? ಅವನ ಸತ್ಯ ಸುವಾರ್ತೆ ಸಾರಲಿಕ್ಕೆ. Praise the Lord. ಅದಕ್ಕಾಗಿ ನಾನೀಗ ವಾಕ್ಯ ಹೋಗುದಿಲ್ಲ. ಒಂದನೇ ಆ ಯೋಹಾನ ಸುವಾರ್ತೆ ಒಂದನೇ ಹೇಳುವಾಗ ಪೇತ್ರನ ತಮ್ಮ ಫಸ್ಟ್ ಆಂಧ್ರ ಆಂಧ್ರ ಯೇಸು ಕಂಡದು. ಅವರು ಅವ್ರ ಕ್ಯಾ ಅವನ ಅಣ್ಣನ ಮುಂಚೆ ಹೇಳ್ತಾರೆ, ಗುರುವೇ ರಬ್ಬಿಯೇ ನೀನು ಎಲ್ಲಿ ಕೂತ್ಕೊಳ್ಳೋದು ಬಂದು ನೋಡಿ. Praise the Lord. Hallelujah. ಸಿಂಹಾಸನದಲ್ಲಿರುವವನು ಈ ಲೋಕಕ್ಕೆ ಬಂದು ಎಲ್ಲಿ ವಾಸಿಸ್ತ? ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ. Hallelujah. Praise the Lord. ಆದ್ರೆ ಇನ್ನೊಂದು ಕಡೆ ವಾಕ್ಯ ಹೇಳ್ತೆ, ಭೂಮಿ ಸಮಸ್ತವಾತಂತೆ. Praise the Lord.
Amen.
ಕ್ರಿಸ್ತನು ನನಗೆ ಮತ್ತು ನಿಮಗೆ ಮಾದರಿಯಾಗಿ ಹೋದದ್ದು. Praise the Lord.
Praise the Lord.
Hallelujah. ಅದಕ್ಕಾಗಿ ಇಚ್ಛಾಡೋಗಬೇಡಿ, ಆ ಕಲ್ಮಶವನ್ನು ತೆಗಿಬೇಕು. ಯಾಕಂತ ಹೇಳುವಾಗ ದೇವರ ವಾಕ್ಯ ಸ್ಪಷ್ಟವಾಗುತ್ತೆ, ಈ ದೇವರ ಮಗನ ಅನ್ಯೋನ್ಯತೆ ಕರೆದದ್ದು ನಾನು ಮತ್ತು ನೀವಾಗಿ ಬರಲಿಲ್ಲ, ಆ ದೇವರ ಕೃಪೆ.
Amen.
Praise the Lord. ಒಂದನೇ ಕೊರಿಂಥ ಒಂದನೇ ಕೊರಿಂಥ ಒಂದರ ಒಂಬತ್ತು ನೋಡಿ, ಒಂದನೇ ಕೊರಿಂಥ ಒಂದರ ಒಂಬತ್ತು.
ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನಿಗೆ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ.
ಹ್ಮ್ Hallelujah.
Amen.
Praise the Lord. ಸುವಾರ್ತೆ ಎಂಬುದು ನಿನಾಗಿ ಕೇಳಿಲ್ಲ, ನಿನಗಾಗಿ ಬಂತದ್ದು ನೋಡಕ್ಕೆ. Hallelujah. Praise the Lord. Hallelujah.
Hallelujah.
ಸುವಾರ್ತೆ ನೀನಾಗಿ ಯಾತ ಕೇಳಿಲ್ಲ, ಸುವಾರ್ತೆ ಸಾರ್ಲಿಕ್ಕೆ ಒಬ್ಬ ಕರೆದ. Praise the Lord. ಆ ಸುವಾರ್ತೆ ಯೇಸು ಕ್ರಿಸ್ತನ ಸುವಾರ್ತೆ ಎಂಬುದು ಪರಿಜ್ಞಾನ ನನಗೆ ಬೇಕು. Hallelujah. Praise the Lord.
Praise the Lord.
Hallelujah.
Hallelujah.
ನನ್ನ ಪ್ರಿಯ ಸಹೋದರ ಸಹೋದರಿ, ಅಪೊಸ್ತಲ ಪೌಲ ಹೇಳ್ತಾನೆ, ಈ ಮಗನ ಅನ್ಯೋನ್ಯತೆಗೆ ಕರೆದವನು ದೇವರಂತೆ. Praise the Lord. ನಾನು ಎಷ್ಟೋ ಸಾರಿ ದೇವತೆ ಕೇಳಿದುಂಟು, ಯಾರಿಗೆ ಬೇಡ ಕಸದಂತೆ ನನ್ನ ದೇವರೇ, ಯಾರಿಗೂ ಬೇಡ ಕೋಪಿ, ಗರ್ವಿಷ್ಠವಾದ, ಮುಂಗೋಪಿಯಾದ, ಈಗೂ ಅದು ನನ್ನನ್ನು ಕರೆದಿಯಲ್ಲ ದೇವರಂತ. Praise the Lord. ದೇವರಿಗೆ ಸ್ತೋತ್ರ ಹೇಳ್ತೇನೆ, ದೇವರಿಗೆ ಅಳ್ತೇನೆ, ದೇವರಿಗೆ ರಾಗಾಡ್ತೇನೆ. Praise the Lord. ಆ ದೇವರಿಗೆ ನಾವು ಸಮ ಒಂದು ಸಮಯ ಕಳೆಯುವಾಗ ನಾವು ನೆನೆಸ್ತೀವಿ, ಎರಡು ಗಂಟೆ ಪ್ರೇ ಪ್ರೇ ಮಾಡ್ತೀವಿ, ಮತ್ತೆ ಐದು ಗಂಟೆ ನಮ್ಗೆ ಗೊತ್ತಾಗೋದಿಲ್ಲ. Praise the Lord. Hallelujah. ಯಾಕಂದ್ರೆ ದೇವರೊಂದಿಗೆ ನಾವು ಸಂಭಾಷಣೆ ಮಾಡ್ತಾ ಇರಬೇಕು. ದೇವರೊಂದಿಗೆ ನಾವು ಆ ಕನೆಕ್ಟಿಂಗ್ ಇರುವಾಗ ದೇವರ ಆತ್ಮ ನಮ್ಮಲ್ಲಿ ಬಿಡುವುದಿಲ್ಲ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಇಪ್ಪತ್ತು ಕೋಟಿ ಸಂಬಳ ಇರುವವನಿಗೂ ಬಿಲಿಯನ್ ಡಾಲರ್ಸ್ ಇರುವವನಿಗೂ ಈ ಭಾಗ್ಯ ಸಿಗಲಿಲ್ಲ, ನಿನಗೆ ಸಿಕ್ಕಿತ್ತು. Praise the Lord. ಬಹಳ ಒಂದು ಆ ಎಂತ ಹೇಳ್ತಾರೆ, ರಾಗ ಸಾಂಗ್ ಆಡುವವ್ರಿಗೆ ಅಂತ ಹೇಳ್ತಾರೆ, ಹಾಡ ಹಾಡು ಆಡ್ತಾರಲ್ಲ ಅವ್ರು ಲತಾ ಮಂಗೇಶ್ವರ್ ಅಂತ ಭಾರಿ ಒಳ್ಳೆ ಸಹೋದರಿ ಅವರು. Praise the lord. ಅವ್ರು ಲಾಸ್ಟಿಗೆ ಹೇಳಿದ್ರು, ಕೆಲವು Kannada ದಲ್ಲಿ ಸಹ ಒಂದು ನ್ಯೂಸ್ ನೋಡಿದೆ, ಮಲಯಾಳಿಯಲ್ಲಿ ಮರಾಠಿಯಲ್ಲಿ ಕೆಲವೊಂದು ನೋಡುವಾಗ ಅವ್ರು ಹೇಳಿದ್ರು, ನನ್ನ ಬಹಳ ಬೆಳೆಯುವ ಕಾರ್ ಗ್ಯಾರೇಜಲ್ಲಿ ಉಂಟು, ಒಡವೆ ವಸ್ತು ಎಲ್ಲ ಕಬಟಲ್ಲಿ ಉಂಟು, ಇವತ್ತು ನಾನು ಆಸ್ಪತ್ರೆಯಲ್ಲಿ ಒಂದು ಗೋನಲ್ಲಿದ್ದೇನೆ ಅಂತ. Praise the Lord, hallelujah. ಅದರ ಬಗ್ಗೆ ಪುನಃ ಸೇವಕರ ಮಾತಾಡುವಾಗ ಹೇಳಿದರು, ಪಾಪ ಮನೆಯ ಸೇವಕರ ಹೆಸರು ಮಾಡಿದ್ರೆ ತನಗೆ, ಮತ್ತೆ ಅವ್ರ ಹತ್ರ ಲಾಸ್ಟಿಗೆ ಅವರು ಸುವಾರ್ತೆ ಹೇಳಿದಾರಂತ ಕಾಣ್ತಾ ಅಂತಂದ್ರೆ, ಆಗ ಅವರು ಒಪ್ಪಿದ್ರಂತೆ, ನಾನು ಆಡಿದ ಕ್ರಿಸ್ತನ ರಾಗ ಅಲ್ಲ ಅಂತೇಳಿ. Praise the Lord, hallelujah. ನನ್ನ ಪ್ರಿಯ ಸಹೋದರ ಸಹೋದರಿ, ನಾನು ಮತ್ತು ನೀವು ಎಷ್ಟು ಭಾಗ್ಯಶಾಲಿಗಳು. Praise the Lord. ಈ ಯೇಸು ಕ್ರಿಸ್ತನೆಂಬ ಅನ್ಯೋನ್ಯತೆಗೆ ದೇವರನ್ನು ಕರೆದಲ್ಲ. ಆ ಗಬ್ರಿಯೇಲ ದೇವದೂತನು ಬರುವಾಗ ಹೇಳ್ತಾನೆ ಮರಿಯಳಿಗೆ, ದೇವರ ದಯ ಹೊಂದಿದ್ದಾನೆ. Praise the Lord. ಇವತ್ತು ದೇವರ ದಯವನ್ನು ನಿಮ್ಮ ನಾನು. Praise the Lord. ಆ ದೇವರ ದಯೆ ಫ್ರೀಯಾಗಿ ಸಿಕ್ಕಿತಲ್ಲ, ದಯವಿಟ್ಟು ಅದನ್ನು ಕಸ ಮಾಡಬೇಡಿ. Praise the Lord. ದೇವರ ದಯೆ ಏನೂ ಕೊಡದೆ ನನಗೆ ಮತ್ತೆ ನಿಮಗೆ ಸಿಕ್ಕಿತಲ್ಲ. ಹಣ ಕೊಟ್ಟರೆ ಇಲ್ಲಿ ಬಹಳ ಉಂಟು. Praise the Lord. ಬಡ್ಡಿಗೆ ಇಂಟ್ರೆಸ್ಟ್ ಕೊಟ್ಟರೆ ನಿಮಗೆ ತ್ರಿಬಲ್ ಹಣ ಆಗ್ಬೋದು. Praise the Lord. ಹದಿನೈದು ಮನೆ ನಿಮ್ಗೆ ಖರೀದಿಸ್ಬೋದು. ಆದರೆ ಯೇಸು ಕ್ರಿಸ್ತನ ಕೃಪೆಯನ್ನು ಯೇಸುವಿಂದ ಮಾತ್ರ ಕೊಡಲು ಸಾಧ್ಯ. Hallelujah. Praise the Lord.
Praise the Lord.
ಇವತ್ತು ನನ್ನ ಬ್ರದರಿಗೆ ಬರುವಾಗಲೇ ಹೇಳಿದೆ, ಇವತ್ತು ನಮಗೆ ಬಹಳ ದುಃಖಕರ ದಿನ. ನಮ್ಮ ಓನರ್ ಈ ಲೋಕ ಬಿಟ್ಟು ಹೋದ ದಿನ. ನಮ್ಮ ಮೊದಲನೇ ಓನರ್ ಈಗ ನಮಗೆ ಈ ಕಂಪನಿ ಬಂದು ಎರಡು ವರ್ಷ ಆದಷ್ಟೇ. ಅಂದರೆ ಅವರು ಕ್ಯಾಥಲಿಕ್, ಆದರೆ ಅವರಲ್ಲಿರುವಂಥ ಗುಣ ಆ ನನ್ನಲ್ಲಿ ಕೂಡ ಆ ಒಂದು ಕಾಲು ಗುಣ ಇರಲ್ಲ. ಅಂಥ ಒಂದು ಒಳ್ಳೆಯ ಓನರ್ ಕೊಟ್ಟಿದ್ದ ದೇವರು. Praise the Lord. ನನ್ನ ಬ್ರದರ್ ಅಂತ ಹೇಳಿದ್ರೆ, ಲೋಕದಲ್ಲಿ ಒಳ್ಳೆ ನಡತೆಯವರು ಒಳ್ಳೆ ತುಂಬ ಇದ್ದಾರೆ, ಆದರೆ ಯೇಸು ಕ್ರಿಸ್ತನ ಅರಿತು ನಾನು ಮತ್ತೆ ನೀನು ಹೇಗಿದ್ದೀವಿ. Hallelujah. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಖಾಲಿ ಮತ್ತೆ ಸೋಟ ಹದಿನೆಂಟು ಇಪ್ಪತ್ತು ಹೇಳಿದಾಗೆ ಇಲ್ಲಿ ಇಬ್ಬರು ಮೂವರು ಮತ್ತು ಕೂಡಿ ಬರ್ತಾರೆ, ನಾನು ಬರ್ತೇನೆ ಅಂತ ಹೇಳಿದ ಕೂಡಲೇ ಅದನ್ನು ಈಸಿಯಾಗಿ ತಗೊಳ್ಬಿಟ್ಟು. Praise the Lord. Separation ನೀವು ಇದ್ದೀರಾ, ನಾನು ಮತ್ತು ನೀವು ಪವಿತ್ರ ಮಾಡ್ತೇವಾ, ಯಾವಾಗಲೂ ಅವನ ಪ್ರಸನ್ನ ಬಯಸ್ತೇವಾ. Praise the Lord. ಅದಕ್ಕಾಗಿ ಯೇಸುವಿನ ಬ ಹತ್ತಿರದ ಯೇಸುವಿಗೆ ಅತೀ ಪ್ರಿಯ ಶಿಷ್ಯ ಹೇಳ್ತಾನೆ, ಈ ಅನ್ಯೋನ್ಯತೆ, ಈ ಅನ್ಯೋನ್ಯತೆ ಅಂತ ಅರ್ಥ ನಾನು ಇನ್ನೊಂದಕ್ಕೆ ಡಿಟೇಲ್ ಹೋಗುದು. ಅನ್ಯೋನ್ಯತೆ ಅರ್ಥ ಸುವಾರ್ತೆ. Praise the Lord. Hallelujah. ಈ ಅನ್ಯೋನ್ಯತೆಯನ್ನು ನಾವು ಕಂಡು ಕೇಳಿದ್ದೇವೆ, ನಾವು ಪಡೆದಿದ್ದೇವೆ, ಅದನ್ನು ನಾವು ನಿಮಗೆ ಪ್ರಸಿದ್ಧಪಡಿಸ್ತೇವೆ. Praise the Lord. Hallelujah. ಒಂದನೇ ಯೋಹಾನ ಒಂದು ಮೂರು ಬ್ರದರ್, ಒಂದನೇ ಒಂದನೇ ಮೂರು.
ನಾವು ಕಂಡು ಕೇಳಿದ್ದು ನಿಮಗೂ ಗೊತ್ತಾಗಿ ನಮಗಿರುವ ಅನ್ಯೋನ್ಯತೆಯಲ್ಲಿ ನೀವು ಸೇರಬೇಕೆಂದು ಅದನ್ನು ನಿಮಗೆ ಪ್ರಸಿದ್ಧಪಡಿಸುತ್ತೇವೆ.
ಹ್ಮ್ ಹ್ಮ್ ಹಾ ಹಾ
ನಮಗಿರುವ ಅನ್ಯೋನ್ಯತೆಯು ತಂದೆಯ ಸಂಗಡಲೂ ಆತನ ಮಗನಾದ ಯೇಸು ಕ್ರಿಸ್ತನ ಸಂಗಡಲೂ ಇರುವಂತದ್ದು.
ಹಾ ಅಲ್ಲೆಲೂಯ್ಯ.
ಆಮೆನ್.
ಸಾಕು. ನಾವು ಕೇಳಿದ್ದೇವೆ, ನಾವು ಪಡೆದಿದ್ದೇವೆ, ನಾವು ನಂಬಿದ್ದೇವೆ, ನಾವು ಆತನಲ್ಲಿದ್ದೇವೆ. Praise the Lord. ಅದನ್ನು ನೀವು ಪಡಿಬೇಕು ಅಂದ್ರೆ ನಾವು ಪಡೆದಂತ ಸಂತೋಷ, ನಾವು ಪಡೆದಂತ ಅವನ ಆತ್ಮ, ನಾವು ಪಡೆದಂತ ಆತನ ಶಕ್ತಿ, ನಾವು ಪಡೆದ ಆತನ ಬಲ, ನೀವು ಬರ್ಬೇಕು ಅದಕ್ಕೆ. Praise the Lord. Hallelujah. Simply ಹೇಳ್ಬೇಕಾದ್ರೆ ಯೇಸುವನ್ನು ಕಂಡಂತ ಆಂದ್ರೆ ತನ್ನ ಸಹೋದರ ಪೇತ್ರನ ಕಂಡ. ನಾನು ಆ ಡೀಟೇಲ್ಸ್ ಹೋಗುದಿಲ್ಲ. ಪೇತ್ರನಿಗೆ ಪೇತ್ರನ ಪೇತ್ರನ ಮತ್ತೆ ಒಂದು ಪೇತ್ರನ ಹೆಸರು ಅವನಿಗೆ ಯೇಸು ಎಲ್ಲ ಕೂಡ ನಿನಗೆ ಕೇಪ ನಿನಗೆ ಪೇತ್ರನ ಹೆಸರು ಹೇಳಿದ. ಅವರು ಅಲ್ಲಿ ಹೋಗೋ ಫಿಲಿಪ್ಪನ ಕಂಡ್ರು. ಫಿಲಿಪ್ಪಲ್ಲಿ ಕಂಡ ಫಿಲಿಪ್ ಮತ್ತೆ ಅಲ್ಲಿ ಹೋಗುವಾಗ ಆ ಊರು ನತಲನವರು ಕಾಳ್ತಾರೆ. Praise the Lord. Hallelujah. ಇವರು ಇವರನ್ನು ಕಂಡುಬಿಟ್ರಲ್ಲ, ಇವರು ಯೇಸು ಬಗ್ಗೆ ಹೇಳ್ತಾರೆ. ಅವನು ಅದನ್ನು ಹೇಳ್ತಾನೆ, ಎಲ್ಲಿ ನಜರೇತಲ್ಲಿ ಎಲ್ಲಿ ಹೋಳಿ ಬರೋದುಂಟ. ಮತ್ತೆ ಪುನಃ ದೇವರನ್ನು ನೋಡಿಕೊಳ್ಳೆ ಪಟಕ್ಕಾಗಿ ಅವನು ಹೇಳ್ತಾನೆ ದೇವರ ಹತ್ರ, ನಿನ್ನ ಹೇಗೆ ನನ್ನ ಬಲ್ಲೆ ನನ್ನ ನನ್ನ ಬಲ್ಲೆ ನೀನು? ನತನನಿಗೆ ಯೇಸು ಬಂದು ಮಾತಾಡ್ತಾನೆ, ಇವನು ಶುದ್ಧವಾದ ಹುಡುಗ, ಇವನು ಒಳ್ಳೆ ನಿಜವಾದ ಇಸ್ರೇಲ್ ಇವನು. ಆದರೆ ನೀನು ಫಿಲಿಪ್ಪನ ಕರೆಯೋ ಮುಂಚೆ ಆ ಅಂಜೂರ ಮಲಗಿದ್ದಲ್ಲ. ಇವನಿಗೆ ಆಶ್ಚರ್ಯ ಇತ್ತು. ಒಂದು ನನ್ನ ಅಂದಾಜು, ನಾನು ಆಫೀಸ್ ಕೆಲಸ ಮಾಡಿ ನರ್ಸ್ ಇಲ್ಲಿ ಇದು ಜಾನ್ಸ್ ಮದ ಮನೆ ಅಂದ್ರೆ ನನ್ನನ್ನು ಯೇಸು ಕಂಡದು ನನ್ನನ್ನು ಆ ಮನೆ. Praise the Lord. Hallelujah. ಅವನು ಯೇಸು ಸಡನ್ ಹೇಳ್ತಾನೆ, ನಿನ್ನ ನೀನು ಇವರಿಗೆ ಬರೋ ಮುಂಚೆ ಅಂಜೂರದ ಮರ ಕೇಳಿದ್ದಲ್ಲ. Praise the Lord.
Amen.
ಇದನ್ನು ಕಲಿಯಕ್ಕೆ ಕಂಡ್ಯ, ಇನ್ನೆಷ್ಟು ಕಾಣಲಿಕ್ಕೆ ಉಂಟಲ್ಲ ಅಲ್ಲಿಯ. ಅದಕ್ಕಾಗಿ ಅವನು ಎಬ್ಬ ನನಗೆ ಒಂದು ಅದೇ ಯೇಸುಗೆ ಅತಿ ಪ್ರಿಯ ಶಿಷ್ಯನ ಹೇಳ್ತಾನೆ, ಯೇಸು ಮಾಡುವ ಒಂದೊಂದು ಅದ್ಭುತವನ್ನು, ಒಂದು ಉಪಕಾರನಂತೆ ನಾವು ನೆನೆಸ್ಲಿಕ್ಕೆ ಅಸಾಧ್ಯ ಅಂತೆ. ಈ ಲೋಕ ಇಡಿಸ್ತಿಲ್ಲ. Praise the Lord. ಇವತ್ತು ಬ್ರದರ್ ಹೇಳಿದಾಗೆ engineer, doctor, M D, M B I ಎಂತೆಲ್ಲ ಉಂಟು. Praise the Lord. Hallelujah. ಆದರೆ ಯೇಸುಗೆ ಯೇಸುವಿನಂಥ ಜ್ಞಾನಿ, ಯೇಸುವಿನಂಥ ವಿಜ್ಞಾನಿ, ಯೇಸುವಿನಂಥ ಡಾಕ್ಟರ್, ಯೇಸುವಿನಂಥ ಒಳ್ಳೆ ಗುರು, ಯೇಸುವಿನಂಥ ಒಳ್ಳೆ ತಂದೆ, ಯೇಸುವಿನಂಥ ಒಳ್ಳೆ ಮದಲಿಂಗ ಯಾರಿಲ್ಲ. Praise the Lord.
Praise the Lord.
Hallelujah. ಅವನ ಆ ಅನ್ಯೋನ್ಯತೆಗೆ ನಮ್ಮನ್ನು ಕರೆದಿರಲ್ಲ. ಈ ಅನ್ಯೋನ್ಯತೆ ನಾವು ಇನ್ನೊಬ್ಬರಿಗೆ ಪ್ರಸಿದ್ಧಪಡಬೇಕಾದ್ರೆ ನಾವು ಆ ಪವಿತ್ರ ರೀತಿ ಮಾಡಬೇಕು. Praise the Lord. ನಾವು ಸಪ್ರೇಷನ್ ಇರಬೇಕು, ನಾವು ಅವನ ಸನ್ನಿವೇಶಬೇಕು. ಅಲ್ಲೆಲೂಯ. ಪ್ರಿಯ ಸಹೋದರ ಸಹೋದರಿ, ಈ ಲೋಕದಲ್ಲಿ ಏನೇ ಬರಲಿ ಯೇಸು ಕ್ರಿಸ್ತನ ಜೀವಿಸ್ತೀರಿ. ಯೇಸು ಕ್ರಿಸ್ತನು ನಿಮ್ಮ ಎಲ್ಲ ಇಷ್ಟವನ್ನು ಪೂರೈಸ್ತಾನೆ. Praise the Lord. Yesu ಕ್ರಿಸ್ತನು ನಿಮ್ಮ ನಿಮ್ಮ ಬಗ್ಗೆ ಯಾವಾಗಲೂ ಹಿತವನ್ನೇ ಬಯಸ್ತಾನೆ.
Praise the Lord.
ಯೇಸು ಕ್ರಿಸ್ತನು ಯಾವಾಗಲೂ ನಿಮ್ಮೊಂದಿಗೆ ಇರ್ತಾನೆ. Praise the Lord. ಈ ಲೋಕದ ಯಾವ ಶಕ್ತಿಗಳು, ಈ ಲೋಕದ ಯಾವ ಬಲಗಳು, ಈ ಲೋಕದ ಯಾವ ದುಷ್ಟಾತ್ಮಗಳು ನಿಮ್ಮ ಮುಟ್ಟುದಿಲ್ಲ. Praise the Lord. Hallelujah. ಈ ಲೋಕಕ್ಕೆ ಎದುರೇ ಯೇಸುಗೆ ಸುವಾರ್ತೆ ನಾನು ಮಾಡಬೇಕು. Praise the Lord. ಈ ಲೋಕಕ್ಕೆ ಎದುರಿ ಯೇಸುವನ್ನು ಬಿಟ್ಟು ಲೋಕವನ್ನು ಹಿಂಬಾಲಿಸಬೇಡಿ. Praise the Lord. ಈ ಲೋಕಕ್ಕೆ ಎದುರಿ ಏನ್ ಮಾಡಬೇಡಿ, ಆ ಪಡೆದಂಥ ಆತ್ಮವನ್ನು ನಷ್ಟಪಡಿಸಬೇಡಿ. Praise the Lord, hallelujah. ಅದಕ್ಕಾಗಿ ನಾನು ಹೇಳುದು, ದೇವರ ಸುವಾರ್ತೆಯಲ್ಲಿ ಬಲ ಉಂಟು, ದೇವರ ಸುವಾರ್ತೆಯಲ್ಲಿ ಶಕ್ತಿ ಉಂಟು, ದೇವರ ಆತ್ಮನಲ್ಲಿ ಏನುಂಟು, ಎಲ್ಲವೂ ಸಾಧ್ಯ. Hallelujah, praise the Lord. ಅಪೊಸ್ತಲ ಪೌಲನು ಹೇಳಿದಾಗೆ ಫಿಲಿಪ್ಪಿ ನಾಲ್ಕು ಹದಿಮೂರಲ್ಲಿ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲವಕ್ಕೂ ಶಕ್ತನಾಗಿದೆ. Praise the Lord, hallelujah. ಯೇಸು ಖಾಲಿ ಅದ್ಭುತಕರ್ತ ಮಾತ್ರ ಅಲ್ಲ, ಯೇಸು ಗದರಿಸುವ ತಂದೆ ಕೂಡ ನಮ್ಮ. Praise the Lord, hallelujah. ಅದಕ್ಕಾಗಿ ಯಾವಾಗಲೂ ಆ ಕ್ರಿಸ್ತನೆಂಬ ಐಕ್ಯತೆಯನ್ನು, ಕ್ರಿಸ್ತನೆಂಬ ಅನ್ಯೋನ್ಯತೆ ಮರೆಯದೆ ಯೇಸುವನ್ನು ಜೀವಿಸುವ ಈ ವಾಕ್ಯದಲ್ಲಿ ನಿಮ್ಮನ್ನು ಮಹಿಮೆಪಡಿಸಲಿ. ಆಮೆನ್.